ಗಜೇಂದ್ರಗಡದ ಗಂಗೋತ್ರಿ ಪಬ್ಲಿಕ್ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ಪ್ರಯುಕ್ತ ಶುಕ್ರವಾರ ಬಹುಮಾನ ವಿತರಣಾ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ಸಮಾರಂಭ ಉದ್ಘಾಟಿಸಿದ ಎಫ್ಎಚ್ ಡಾಲೈತ್ ಮಾತನಾಡಿ,
ಸಂಸ್ಥೆಯ ರೂವಾರಿಯಾಗಿರುವಂತಹ ಅಪ್ಪು ಕೊಟಗಿ ಸರ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಪಾಲಕರೇ, ಪೋಷಕರೇ, ಈ ಒಂದು ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಶಿಕ್ಷಕಿಯರೇ ಹಾಗೂ ಅಣ್ಣಂದಿರೇ, ತಾಯಂದಿರೇ, ಪತ್ರಿಕಾ ಮಾಧ್ಯಮದವರೇ, ಅವರಿವರನ್ನದೇ ಒಟ್ಟಾರೆ ಇಲ್ಲೇ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಉಪಸ್ಥಿತರಿರುವಂತಹ ಎಲ್ಲರಿಗೂ ನಾನು ಮೊಟ್ಟ ಮೊದಲ ನನ್ನ ನಮಸ್ಕಾರವನ್ನು ತಿಳಿಸ್ತಾ ಇದ್ದೇನೆ. ಬಹಳಷ್ಟು ಏರಿಳಿತಗಳ ಮಧ್ಯೆ ಈ ಒಂದು ಗಂಗೋತ್ರಿ ಪಬ್ಲಿಕ್ ಶಾಲೆ ಪ್ರಾರಂಭದಲ್ಲಿ ಕೇವಲ ಒಂದೇ ಒಂದು ತರಗತಿಯಿಂದ ಒಂದು 20ರಿಂದ 25 ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿರುವಂತಹ ಶಾಲೆ ಇವತ್ತು ಸುಮಾರು 300ಕ್ಕಿಂತ ಹೆಚ್ಚು ಮಕ್ಕಳ ಸಂಖ್ಯೆಯನ್ನ ಇದು ಹೊಂದಿದೆ. ಅಂದರೆ ಬಹಳಷ್ಟು ಪ್ರಗತಿಪರವಾದಂತಹ ಕೆಲಸಗಳು ಇಲ್ಲಿ ನಡೀತಾ ಇದ್ದಾವೆ. ಹೀಗಾಗಿನ ಈ ಒಂದು ಸಂಸ್ಥೆ ವರ್ಷದಿಂದ ವರ್ಷಕ್ಕೆ, ದಿನದಿಂದ ದಿನಕ್ಕೆ ಇದು ಪ್ರಗತಿಯ ಹೆಜ್ಜೆಯನ್ನ ಇಡ್ತಾ ಇದೆ ಅನ್ನೋದನ್ನ ನಾ ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ಏಕೆಂದರೆ ಒಂದು ಸಂಸ್ಥೆಯನ್ನ ನಡೆಸೋದು ಅಷ್ಟು ಸುಲಭವಲ್ಲ. ಮೇಲ್ನೋಟಕ್ಕೆ ಶಾಲೆ ಒಳಗೆ ಒಂದು ತರಗತಿ ಇರ್ತದ, ಒಂದಿಷ್ಟು ಶಿಕ್ಷಕರನ್ನ ತಗೊಂಡು ಮಾಡಿಬಿಟ್ರೆ ಶಾಲೆ ಆಗ್ತೈತಿ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತದ. ಬಟ್ ಒಂದು ಶಾಲೆ ಅಂದ್ರೆ ಎಲ್ಲ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳು, ಮಕ್ಕಳಿಗೆ ಬೇಕಾಗುವಂತಹ ಎಲ್ಲ ರೀತಿಯಾದಂತಹ ಶೈಕ್ಷಣಿಕ ಚಟುವಟಿಕೆಗಳು, ಜೊತೆಗೆ ಪಾಲಕರ ಭಾವನೆಗಳು ಮತ್ತೆ ಸರ್ಕಾರ ಹಾಕಿಕೊಟ್ಟಿರುವಂತಹ ನಿಯಮದ ಅಡಿ ಒಳಗ ಶಾಲೆಯನ್ನ ನಡೆಸಬೇಕಾಗ್ತೈತಿ. ಆ ದಿಶೆ ಒಳಗ ಸಹನಾ ಮೇಡಮ್ ಹಾಗೂ ಅವರ ಎಲ್ಲ ಕುಟುಂಬ ವರ್ಗದವರು ಈ ಒಂದು ಸಮಾಜ ಸೇವೆಯನ್ನ ಮಾಡಲಿಕ್ಕೆ, ಜನಸಾಮಾನ್ಯರಿಗೆ ಅನುಕೂಲವಾಗುವಂತ, ಅವರಿಗೆ ನಿಲುಕುವಂತಹ, ಯಾಕಂದ್ರೆ ಎಲ್ಲಾ ತಂದೆ ತಾಯಿಗಳಿಗೂ ತಮ್ಮ ಮಕ್ಕಳನ್ನ ಒಂದು ಒಳ್ಳೆ ಶಾಲೆಗೆ ಕಳಿಸ್ಬೇಕು, ಬುನಾದಿ ಚೆನ್ನಾಗಿ ಬಿತ್ತು ಅಂದ್ರೆ ಮುಂದೆ ಏನೈತಲ್ಲ ಒಳ್ಳೆ ಒಳ್ಳೆ ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳು ಒಂದು ಎತ್ತರವಾದಂಥ ಸ್ಥಾನಮಾನ ಪಡೀಲಿ ಅನ್ನುವಂಥ ಅಭಿಪ್ರಾಯ ಎಲ್ಲಾ ಪಾಲಕರಿಗೂ ಇರ್ತದೆ. ಆದ್ರೆ ಇವತ್ತಿನ ದಿನಮಾನದಲ್ಲಿ ತಾವೆಲ್ಲರೂ ಕಂಡುಕೊಂಡಿರುವ ಹಾಗೆ ಬಹಳ ಕಾಸ್ಟ್ಲಿ ಐತಿ ಪ್ರೈವೇಟ್ ಶಾಲೆಗಳಲ್ಲಿ ಶಿಕ್ಷಣವನ್ನು ಕೊಡಿಸೋದು. ಬಹಳ ನಮ್ಮ ಗಜೇಂದ್ರಗಡದಲ್ಲೇನೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಹೋಲಿಸಿದ್ರೆ ಈ ಗಂಗೋತ್ರಿ ಶಾಲೆಯಲ್ಲಿರುವಂತಹ ಒಂದು ಫೀಸನ್ನ, ಇನ್ನು ಮೂಲಭೂತ ಸೌಕರ್ಯ, ಎಲ್ಲಾ ಮೂಲಭೂತ ಸೌಕರ್ಯ ಕೊಟ್ಟಿನೂ ಎಲ್ಲಾ ಪಾಲಕರಿಗೆ ನಿಲುಕುವಂತಹ, ಬಹಳಷ್ಟು ಹೊರೆ ಆಗ್ಲಾರ್ದಂತಹ ಒಂದು ಏನೈತಲ್ಲ, ಮಕ್ಕಳ ಒಂದು ಫೀಸನ್ನ ಇಲ್ಲೇ ತಗೊಂಡು ಅವರು ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ನಾನು ಮೊಟ್ಟ ಮೊದಲಿಗೆ ಒಟ್ಟಾರೆ ಈ ಕೊಟಗಿ ಒಂದು ಕುಟುಂಬಕ್ಕೆ ನಾನು ವೈಯಕ್ತಿಕವಾಗಿ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಬಹಳಷ್ಟು ಸಿಬ್ಬಂದಿ ನೋಡ್ರಿ, ಎಲ್ಲ ಕಡೆನೂ ಸುಮ್ಮನೆ ಒಬ್ಬಿಬ್ರು ಟೀಚರನ್ನ ಇಟ್ಕೊಂಡು ಶಾಲೆ ನಡೆಸೋದು ಅಲ್ಲ. ಇಲ್ಲಿ ಬಹಳಷ್ಟು ಏನಿದ್ದಾರೆ, ಈ ಮಹಿಳಾ ಶಿಕ್ಷಕಿಯರಿದ್ದಾರೆ. ಯಾಕೆ ಮಹಿಳಾ ಶಿಕ್ಷಕಿಯರು ಹೆಚ್ಚು ಇಲ್ಲಿ ಇದ್ದಾರ ಅಂತಂದ್ರ, ನಾನು ಅನ್ಕೊಂಡಿರೋ ಪ್ರಕಾರ ಮತ್ತೆ ಈ ಒಂದು ಸಂಸ್ಥೆಯ ಮುಖ್ಯಸ್ಥರು ಪುನರಾಲೋಚನೆ ಮಾಡಿ ತಗೊಂಡಿರ್ತಾರೆ. ಯಾಕಂದ್ರೆ ಮಹಿಳೆಯರಿಗೆ ತಾಳ್ಮೆ ಬಹಳ ಇರ್ತದೆ, ಮಕ್ಕಳನ್ನ ಸಂಭಾಳಿಸೋದು ಎಸ್ಪೆಷಲಿ. ಆ ತಾಳ್ಮೆ ಮನೋಭಾವನೆ ಹೆಣ್ಮಕ್ಳಿಗೆ ಬಿಟ್ರೆ ಬೇರೆ ಯಾರಿಗೂ ಇರೋದಿಲ್ಲ ಅನ್ನುವಂತಹ ಒಂದು ಮನೋಭಾವನೆಯಿಂದ ಬಹಳಷ್ಟು ಏನೈತಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ಒಳ್ಳೆ ಒಳ್ಳೆ ಡಿಗ್ರಿಗಳನ್ನ ತಗೊಂಡಂತಹ ಶಿಕ್ಷಕಿಯರು. ಜೊತೆಗೆ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ಇಲ್ಲಿ ಅರ್ಧಕ್ಕಿಂತ ಹೆಚ್ಚು ಶಿಕ್ಷಕಿಯರು ನನ್ನ ವಿದ್ಯಾರ್ಥಿನಿಯರಿದ್ದಾರೆ. ನನಗೆ ಬಹಳ ಹೆಮ್ಮೆ ವಿಷಯ ಅದು. ಯಾಕಂದ್ರೆ ನನ್ನ ಕೈಯಲ್ಲಿ ಕಲ್ತಂತಹ ಮಕ್ಕಳು ಒಂದು ಸಂಸ್ಥೆಯಲ್ಲಿ ಸೇವೆಗೈಲಿಕತ್ತಾರೆ. ಅವರು ಸಮಾಜಕ್ಕಾಗಿ ತಮ್ಮದೇ ಆದಂತಹ ಒಂದು ಶೈಕ್ಷಣಿಕ ಒಂದು ಸೇವೆಯನ್ನ ಧಾರೆಯಾಗಿ ಅವ್ರು ಕೊಡ್ತಾ ಇದ್ದಾರೆ. ಅಂದ್ರೆ ಇದಕ್ಕಿಂತ ಒಬ್ಬ ಶಿಕ್ಷಕರಿಗೆ ಒಂದು ಗುರುಕಾಣಿಕೆ ಬೇರೆ ಏನೂ ಇರೋದಿಲ್ಲ. ಬಹಳ ಸಂತೋಷವಾಯ್ತು. ನಿನ್ನೆ ಮೊನ್ನೆ ದಿನ ನನಗೆ ಫೋನ್ ಮಾಡಿ, ಮೇಡಮ್, ನಮ್ಮ ಶಾಲೆಗೆ ನೀವು ಪ್ರಶಸ್ತಿ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಬರಬೇಕು ಅಂತ ಕರೆದಾಗ, ಇಲ್ಲ ಸರ್, ಬಹಳಷ್ಟು ಸೀನಿಯರ್ಸ್ ಎಲ್ಲ ಇದ್ದಾರೆ, ಕರೆ ಅವ್ರಿಗೆಲ್ಲ ತಾವು ಆಹ್ವಾನ ಕೊಡಿ, ನಮ್ಗೆ ಮತ್ತೆ ಮುಂದೆ ಅವಕಾಶ ಕೊಡ್ರಿ ಅಂತಂದಾಗ, ಇಲ್ಲ ಮೇಡಮ್, ನೀವು ಅವಶ್ಯವಾಗಿ ಬರ್ಬೇಕಂದಾಗ ಬಹಳ ಖುಷಿ ಆಯ್ತು. ಯಾಕಂದ್ರೆ ಒಂದು ಸಾಮಾನ್ಯ ಕುಟುಂಬದಿಂದ ಒಂದು ವಿದ್ಯೆಯ ಹಸಿವನ್ನ ತಗೊಂಡು ಬೆಳೆದು ಬಂದಂತಹ ಒಬ್ಬ ವಿದ್ಯಾರ್ಥಿನಿ ನಾನು. ಹೀಗಾಗಿ ನಾನು ಬೆಳೆದು ಬಂದ ನನ್ನ ಒಂದು ಬಾಲ್ಯವನ್ನ ನೆನೆಸ್ಕೊಂಡ್ರೆ ಅದು ಈಗೂ ಏನಾಗ್ತೈತಿ, ಅಂತಹ ಒಂದು ಸಂಕಷ್ಟ ಈಗಿನ ಮಕ್ಕಳಿಗೆ ಇಲ್ಲ. ಯಾಕಂದ್ರೆ ನಾವು ಅರ್ಧ ದಿನ ಶಾಲೆ ಬಿಟ್ಟ ಮೇಲೆ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ನಾವು ಏನೋ ಸಣ್ಣ ಪುಟ್ಟ ನೇಕಾರಿಕೆ ಕೆಲಸದಲ್ಲಿ ನಮ್ಮನ್ನು ನಾವು ತೊಡ್ಕೊಂಡು ಅದರಿಂದ ಬಂದಂತಹ ಒಂದು ಹಣವನ್ನು ಕೂಡಿಟ್ಟು ನಮ್ಮ ಶಿಕ್ಷಣವನ್ನ ನಮ್ಮ ತಾಯಿ, ನಮ್ಮ ತಂದೆ ನಮ್ಗೇನ್ ಮಾಡಿದ್ರು, ಎಷ್ಟು ಸಾಧ್ಯತೆ ಅಷ್ಟು ನಮ್ಮನ್ನ ಏನ್ ಮಾಡಿದ್ರು, ಆ ಒಂದು 70ರ ದಶಕದೊಳಗ ನಮ್ಮನ್ನ ಏನ್ ಮಾಡಿದ್ರು, ಶಾಲೆ ಶಿಕ್ಷಣದ ಬಗ್ಗೆ ಅರಿವನ್ನ ಮೂಡಿಸಿದ್ರಲ್ಲ, ಅವರಿಗೂ ದೇವರಿಗೂ ನಾನು ಬಹಳ ಕೃತಜ್ಞನಾಗಿದ್ದೇನೆ. ಯಾಕಂದ್ರೆ
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಸಹನಾ ಅಪ್ಪು ಕೊಟ್ಗಿ ಅವರು ಅಧ್ಯಕ್ಷತೆ ಭಾಷಣ ಮಾತನಾಡಿದರು.
11ನೇ ವರ್ಷದ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ ಆಗಮಿಸಿದಂತ ನಮ್ಮ ಡಾಲಾಯತ್ ಮೇಡಮ್ ಅವ್ರಿಗೆ ಧನ್ಯವಾದಗಳು. ಮತ್ತು ನಮ್ಮ ಒಂದು ಕರೆಗೆ ಓಗೊಟ್ಟು ತಮ್ಮ ಸಮಯವನ್ನ ನಮ್ಮ ಸಂಸ್ಥೆಯ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ ಬಂದು ಎಲ್ಲ ಪಾಲಕರದ ಅಭಿಪ್ರಾಯ ಮತ್ತು ಸಂಸ್ಥೆ ನಡೆಸುವುದ್ರ ಬಗ್ಗೆ ಎಷ್ಟು ಕಾಳಜಿ ಐತಿ ಅನ್ನೋದು ಅವರೊಂದು ಒಂದು ಮಾತಿನಾಗ ಗೊತ್ತಾಕೈತಿ. ಅವರು ಮಾತಾಡ್ತಾ ಹೇಳಿದ್ರು, ಅವ್ರದ್ದು ಈಗ ಎರಡು ಅಥವಾ ಮೂರು ತಲೆಮಾರಿಗೆ ನಾ ಕಲ್ಸಕತ್ತೀನಿ ಅಂತ ಹೇಳಿ. ಎಷ್ಟು ಖುಷಿ ಅನ್ಸುತ್ತೆ ಅವ್ರು ನೋಡಿ, ಅವ್ರಷ್ಟು ಖುಷಿ ಪಟ್ರು. ಈಗ ನಮ್ಮ ಸ್ಕೂಲ್ ಒಳಗ ವರ್ಕ್ ಮಾಡುವಂತ ಟೀಚರ್ಸು, ಅವ್ರ ಪೇರೆಂಟ್ಸ್, ಈಗ ಅವರು ನಮ್ಮ ಟೀಚರ್ಸ್ ಮಕ್ಕಳು, ಹಿಂಗ ಮೂರು ತಲೆಮಾರಿಗೆ ಅವ್ರು ಕಲ್ಸೀನಿ ಅಂತಂದ್ರು. ಅವ್ರ ಮಾತಿನೊಳಗ ಅಷ್ಟು ಖುಷಿ ಇತ್ತು. ಈಗ ಅವ್ರ ಖುಷಿ ನೋಡಿ ನನಗನ್ಸಾತೈತಿ, ಈಗ ನಮ್ಮಲ್ಲೇ ಬೆಳೆಯುವಂತ ಮಕ್ಕಳು ಹಿಂಗ ಆಗ್ಬೇಕು ಅಂತ ನನಗೂ ಒಂದು ಆಸೆ ಐತಿ. ಈಗ ಹೆಂಗ ನಮ್ಮ ಡಾಲಾಯತ್ ಮೇಡಮ್ ಅವ್ರು ಖುಷಿ ಪಟ್ರಲ್ಲ, ಆ ತರ ನಮ್ಮ ಸ್ಕೂಲಲ್ಲಿ ಕಲಿಸುವಂತ ಟೀಚರ್ಸ್ ಖುಷಿ ಪಡುವಂತ ವೇಳೆ ಬಂದ ಬರ್ತೈತಿ ಅಂತ ನಮ್ಮ ಟೀಚರ್ಸಿಗೆ ನಾ ಹೇಳಕ್ ಇಷ್ಟಪಡ್ತೀನಿ. ಅವರ ಪರಿಶ್ರಮ ಎಲ್ಲೂ ವ್ಯರ್ಥ ಆಗಂಗಿಲ್ಲ. ನಮ್ಮ ಮಕ್ಕಳು ಆ ಉನ್ನತವಾಗಿ ಬೆಳೆದು ನಮ್ಮ ಟೀಚರ್ಸಿಗೆ ಒಂದು ಹೆಮ್ಮೆ ಆಸ್ತಿ ಆಕಾರ ಅಂತ ನಾನು ಹೇಳಕ್ಕೂ ಇಷ್ಟಪಡ್ತೀನಿ. ಇವತ್ತ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಐತಿ ಅಂತ ನೀವು ಎಲ್ಲ ಸೇರಿರಿ. ಮಕ್ಕಳು ತಮ್ಮ ಎಲ್ಲಾ ಪ್ರಯತ್ನನೂ ಹಾಕಿ ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ರು. ಪ್ರೈಸ್ ಮೇನ್ ಅಲ್ಲ, ಪಾರ್ಟಿಸಿಪೇಷನ್ is important. ಆ ಮಕ್ಕಳು ಭಾಳ ಚಂದ ಪಾರ್ಟಿಸಿಪೇಟ್ ಮಾಡಿದ್ರು. ನೀವು ಯಾರೋ ಅವತ್ತ ನಾವು ಸ್ಪೋರ್ಟ್ಸ್ ಕಂಡಕ್ಟ್ ಮಾಡಿದಾಗ ನೀವು ಪೇರೆಂಟ್ಸ್ ಇರಂಗಿಲ್ಲ, ಆದ್ರೆ ನಿಮಗೂ ಒಂದು ತವಕ ಇರ್ತೈತಿ, ನಮ್ಮ ಮಕ್ಕಳಿಗೆ ಪ್ರೈಸ್ ಬರ್ತೈತೋ ಇಲ್ಲೋ, ನನ್ನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರೋ ಇಲ್ಲೋ ಅಂತ ನಿಮಗೂ ಒಂದು ತವಕ ಇರ್ತ. ಅದನ್ನ ಹೇಳ್ಬೇಕಂದ್ರ ಖುಷಿಯಿಂದ ಹೇಳ್ತೀನಿ, ಎಲ್ಲ ಮಕ್ಕಳು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಎಲ್ಲ ಎಲ್ಲ ಮಕ್ಕಳಿಗೂ ಅನುಕೂಲ ಆಗುವಂಗ ಗೇಮ್ಸ್ಗಳನ್ನ ಟೀಚರ್ಸ್ನು ಇಟ್ಟಿದ್ರು. ಅದೇ ರೀತಿ ಅಂದ್ರೆ ಕೃಷ್ಣ ಪರಮಾತ್ಮ ಹೇಳ್ತಾನ, ನಮ್ಮ ಕೆಲಸ ನಾವು ಮಾಡ್ಬೇಕಂತ. ನಾವು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡ್ತಾ ಹೋದ್ರ ಅದರ ಯಾವುದೇ ಪ್ರತಿಫಲನ ನಾವು ನಿರೀಕ್ಷಿಸಬಾರ್ದಂತ. ಅದರ ಪ್ರತಿಫಲವನ್ನ ದೇವರು ಕೊಟ್ಟ ಕೊಡ್ತಾನಂತ. ಯಾವ್ದೋ ರೂಪದೊಳಗೆ ಪ್ರತಿಫಲ ನಮಗ್ ಸಿಕ್ಕ ಸಿಗ್ತೈತಿ. ಅದೇ ರೀತಿ ಗುಣವಿಲ್ಲದಿದ್ದರೆ ರೂಪ ವ್ಯರ್ಥ, ನಮ್ರತೆ ಇಲ್ಲದಿದ್ದರೆ ವಿದ್ಯೆ ವ್ಯರ್ಥ, ಉಪಯೋಗಿಸದಿದ್ದರೆ ಹಣ ವ್ಯರ್ಥ, ಹಸಿವಿಲ್ಲದಿದ್ದರೆ ಭೋಜನ ವ್ಯರ್ಥ, ಪ್ರಜ್ಞೆ ಇಲ್ಲದಿದ್ದರೆ ಪ್ರತಿಭೆ ವ್ಯರ್ಥ, ಗುರಿ ಇಲ್ಲದಿದ್ದರೆ ಸಾಧನೆ ವ್ಯರ್ಥ, ಪರಮಾತ್ಮನ ಅರಿಯದಿದ್ದರೆ ಜೀವನವೇ ವ್ಯರ್ಥ. ಹಾಗೆ ಈ ನಮ್ಮ ಸಂಸ್ಥೆ ವತಿಯಿಂದ ನಾವು ಮಾಡ್ತಕ್ಕಂಥ ಕೆಲಸಕ್ಕ ಮಕ್ಕಳಾತು ನೀವಾತು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ನಮ್ದು ಇಷ್ಟ ಡೆವಲಪ್ಮೆಂಟ್ ನಡೆಯಾಕತೈತಿ. ಇದೇ ತರ ಸಪೋರ್ಟ್ ನೀವು ಮಾಡ್ತಾನೆ ಇರಿ. ನಾವು ಇನ್ನೂ ಹೆಚ್ಚು ಹೆಚ್ಚು ಬೆಳವಣಿಗೆ ನಮ್ಮ ಸಂಸ್ಥೆ ವತಿಯಿಂದ, ನಮ್ಮ ಶಾಲೆ ವತಿಯಿಂದ ನಾವು ಕೊಡಕ್ ನಾವು ಪ್ರಯತ್ನ ಪಡ್ತಾನೆ ಇರ್ತೀವಿ. ಇವತ್ತಿನ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಫಂಕ್ಷನ್ ಒಳಗ ಮಕ್ಕಳಿಗೆ ಪ್ರೈಸ್ ಬಂದಿರ್ತಾವು. ಕೆಲವೊಂದು ವೇಳೆ ಎಲ್ಲಾ ಮಕ್ಕಳಿಗೂ ಪ್ರೈಸ್ ಬರತೈತಿ ಅಂತ ಹೇಳಕ್ ಆಗಂಗಿಲ್ಲ. ಅದಕ್ಕೆ ತಾಯಂದ್ರು ಹೆಚ್ಚಿನ ಭಾಗದಲ್ಲಿ ಅದೀರಿ, ನೀವು ಬಹಳ ಬೇಜಾರಾಗ್ಬೇಡ್ರಿ. ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ಯಾರ ಅಂತ ಖುಷಿ ಪಡ್ರಿ. ಯಾಕೆ ನಾ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರ, ನಾನು ಪ್ರತಿ ವರ್ಷ ನೋಡ್ತೀನಲ್ಲ, ಮಕ್ಳಿಗೆ ಪ್ರೈಸ್ ಬಂದಿಲ್ಲ ಅಂದ ತಕ್ಷಣ ಮಕ್ಕಳಿಗಿಂತ ಜಾಸ್ತಿ ತಾಯಂದ್ರೆ ಬಹಳ ಬೇಜಾರಾಗಿರ್ತಾರ. ನನಗೂ ಗೊತ್ತಾಕೈತಿ. ಯಾಕಂದ್ರೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಆಯ್ತು, ಕೃಷ್ಣ ಜನ್ಮಾಷ್ಟಮಿ ಆಯ್ತು, ಮಕ್ಕಳು ಎಷ್ಟು ಖುಷಿಯಿಂದ ಭಾಗವಹಿಸಿರ್ತಾರಲ್ಲ, ಅದಕ್ಕಿಂತ ಹೆಚ್ಚಿನ ಖುಷಿ ನೀವು ಮಕ್ಕಳ ನೋಡ್ತಿರ್ತೀನಿ ನಾನು. ಮಕ್ಕಳು ಹೇಳೋಕ್ಕಿಂತ ಜಾಸ್ತಿ ಡೈಲಾಗ್ಗಳಾತು, ಏನೋ ಒಂದು ಹೇಳೋದು ನಿಮ್ಮ ಬಾಯಲ್ಲೇ ಕೇಳ್ತಾ ಇರ್ತೀನಿ. ಅದಕ್ಕೆ ನಾನು ನಿಮಗೊಂದು ದೊಡ್ಡ ಚಪ್ಪಾಳೆ ಹೇಳಕ್ಕೆ ಇಷ್ಟಪಡ್ತೀನಿ ಈ ವೇದಿಕೆ ಮೂಲಕ. ಆ ಖುಷಿ ನನ್ನಲ್ಲಿ ಐತಿ. ಈ ಮಕ್ಕಳಷ್ಟೇ ಕಲಿತಾ ಇಲ್ಲ, ಈಗ ನಮ್ಮ ಸಂಸ್ಥೆ ವತಿಯಿಂದ ನಾವ್ ಏನ್ ಕಾಂಪಿಟೇಷನ್ ನಡೆಸ್ತೀವಲ್ಲ, ಮಕ್ಕಳಿಗೆ ಅಷ್ಟೇ ಆಗಿಲ್ಲ ಈ ಕಾಂಪಿಟೇಷನ್, ನಿಮಗೂ ಎಲ್ಲರಿಗೂ ಆಗೈತಿ ಅಂತ ನನ್ಗೆ ಗೊತ್ತೈತಿ. ಈಗ ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರ, ಮೊನ್ನೆ ನಾವು ಸೈನ್ಸ್ ಎಕ್ಸಿಬಿಷನ್ ಅಂತ ಮಾಡಿದ್ವಿ. ಅದರಲ್ಲಿ ನೀವು ಎಲ್ಲರೂ ಚೆನ್ನಾಗಿ ಮಾಡಿಕೊಟ್ಟಿದ್ರಿ. ವರ್ಕ್ ಮಕ್ಕಳಿಗೆ ಹೇಳಿದ್ರೆ ಮಕ್ಕಳ ಜೊತೆ ನೀವು ಮಾಡಿರ್ತೀರಿ, ಹಂಗ ಮಕ್ಕಳ ಜೊತೆ ನೀವು ಕಲಿತಾ ಇದ್ದೀರಿ, ನಾವು ಕಲಿತಾ ಇದೀವಿ. ಈ ಕಲಿಕೆ ಸದಾ ಹೀಗೆ ಮುಂದುವರಿಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಈ ಮಕ್ಕಳ ಈ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಫಂಕ್ಷನ್ ನಲ್ಲಿ ಯಾರ ಮಕ್ಕಳು ಪ್ರೈಸ್ ತಗೊಂತಾ ಇದಾರ ಅವರಿಗೆಲ್ಲ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ, ಮುಂದೆ ಇನ್ನೂ ಕಾಂಪಿಟೇಷನ್ಸ್ ಇದ್ದೇ ಇರ್ತಾವು, ಅದರಲ್ಲಿ ಇನ್ನೂ ಹೆಚ್ಚು ಭಾಗವಹಿಸಿ ಎಲ್ಲ ಮಕ್ಕಳು ತಮ್ಮ ಪಾರ್ಟಿಸಿಪೇಷನ್ ಅನ್ನ ಮುಂದುವರಿಸಲಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.
ಇನ್ನು ಶಾಲೆಯ ನಾನಾ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಈ ಸಂದರ್ಭದಲ್ಲಿ ನಯನ ಅವಿನಾಶ್ ಕೊಟಗಿ, ಮುಖ್ಯೋಪಾಧ್ಯಾಯಕಿ ಸರಸ್ವತಿ ಬುಟ್ಟಾನವರ್ ಹಾಗೂ ಶಾಲೆಯ ಸಿಬ್ಬಂದಿ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.